ಎಲ್ಲರಿಗೂ ನಮಸ್ಕಾರ. ನಾನು ವೈದ್ಯ ಸಿಂಧು ಪ್ರಶಾಂತ್, ಬದ್ರಿ ಆಯುರ್ ಕೇಂದ್ರ ಸಂಸ್ಥೆಯ ಸಂಸ್ಥಾಪಕಿ ಹಾಗೂ ನಿರ್ದೇಶಕಿ. ಕಳೆದ ಸಂಚಿಕೆಯಲ್ಲಿ ನಾನು ಪಂಚವಲ್ಕಲ ವೃಕ್ಷದ ಪರಿಚಯವನ್ನು ನೀಡುತ್ತಾ ಬಂದಿದ್ದೆ. ಇಂದಿನ ಈ ಸಂಚಿಕೆಯಲ್ಲಿ ತಮಗೆಲ್ಲರಿಗೂ ಅಂಜೂರದ ಮರದ ಪರಿಚಯವನ್ನು ನೀಡಲಿದ್ದೇನೆ. ಅಂಜೂರ ಮರವನ್ನು ಸಂಸ್ಕೃತದಲ್ಲಿ ಫಲಾಗುಫಲ ಎಂದು ಕರೆಯುತ್ತೇವೆ. ಇದು ಮೊರೇಸಿಯೆ ಎಂಬುವ ಕುಟುಂಬಕ್ಕೆ ಸೇರುತ್ತೆ. ಇದನ್ನು ಫೈಕಸ್ ಕ್ಯಾರಿಕಾ ಎಂದು ಐಡೆಂಟಿಫೈ ಅಥವಾ ಗುರುತಿಸ್ತೇವೆ. ಇದರಲ್ಲಿ ಉಪಯೋಗಿಸುವಂತಹ ಮುಖ್ಯ ಭಾಗ ಎಂದರೆ ಇದರ ಹಣ್ಣು. ಇದರ ಹಣ್ಣನ್ನು ಜಜ್ಜಿ ನಂತರದಲ್ಲಿ ಅದನ್ನು ಊತ ಅಥವಾ ಯಾವ ಊತಗಳಲ್ಲಿ ಹೆಚ್ಚು ಕೆಂಪಗಾಗಿರುತ್ತೆ, ಇಲ್ಲಿ ರೆಡ್ನೆಸ್ ಜಾಸ್ತಿ ಇರುತ್ತೆ, ಇಲ್ಲಿ ಮುಟ್ಟಿದ್ರೆ ಟೆಂಪರೇಚರ್ ಜಾಸ್ತಿ ಇರುತ್ತೆ ಅಂತ ಒಂದು ಕಂಡೀಷನ್ ಅಲ್ಲಿ ಇದನ್ನು ಬಾಹ್ಯವಾಗಿ ಅಪ್ಲೈ ಮಾಡೋದ್ರಿಂದ ಎಷ್ಟೋ ಊತದಲ್ಲಿ ನಿವಾರಣೆ ಹಾಗೂ ಆ ರೆಡ್ನೆಸ್ ಅಲ್ಲಿ ಕಡಿಮೆ ಆಗೋದನ್ನು ನೋಡ್ತಾ ಬರ್ಬೋದು. ಹಾಗೆ ಇದರ ಹಣ್ಣು ಸೇವನೆ ಮಾಡೋದ್ರಿಂದ ಸರಿಸುಮಾರು 30 ಗ್ರಾಂನಷ್ಟು ಅಂಜೂರದ ಹಣ್ಣನ್ನು ಸೇವಿಸೋದ್ರಿಂದ 1ರಿಂದ 2 ಗ್ರಾಂನಷ್ಟು ಪ್ರೋಟೀನ್ ಸಿಗುತ್ತದೆ. ಹಾಗೂ ಇದರಲ್ಲಿ ಹೇರಳವಾಗಿರುವಂತಹ ಮ್ಯಾಗ್ನೀಷಿಯಂ ಹಾಗೂ ಪೊಟ್ಯಾಷಿಯಂ ಎಂಬುವ ಸತ್ವಗಳು ಸಹ ನೋಡ್ತಾ ಬರ್ತೇವೆ. ಹಾಗೂ ಇದರ ಹಣ್ಣಿನಲ್ಲಿ ಇರುವಂತಹ ಹೆಚ್ಚಾಗಿರುವಂತಹ ಫೈಬರ್ನಿಂದಾಗಿ ಎಷ್ಟೋ ಸತಿ ಕಾನ್ಸ್ಟಿಪೇಷನ್ ಅಥವಾ ಮಲಬದ್ಧತೆಯಲ್ಲೂ ಸಹ ಬಹಳ ಉಪಯೋಗಕಾರಿ. ಸುಮಾರು 2 ಹಣ್ಣು ಬೆಳಿಗ್ಗೆ ಖಾಲಿ ಹೊಟ್ಟೆನಲ್ಲಿ ಒಂದು 50 ml ಬಿಸಿ ಹಾಲಿನಲ್ಲಿ ನೆನೆಸ್ಬೇಕು. ಒಂದು 10 ನಿಮಿಷ ನೆನೆಸಿ ನಂತರದಲ್ಲಿ ಸೇವಿಸೋದ್ರಿಂದ ಹೊಟ್ಟೆಯಲ್ಲಿ ಆಗುವಂತ ಉಬ್ರಿಕೆ ಅಥವಾ ಮಲಬದ್ಧತೆಯಿಂದ ಬೇಗ ನಿವಾರಣೆಯನ್ನು ಪಡಿತಾ ಹೋಗ್ಬೋದು. ಹಾಗೆ ಇದರ ತೊಗಟೆಯಲ್ಲಿ ಮಾಡಿರುವಂತಹ ಕಷಾಯ ಸುಮಾರು 25 ಗ್ರಾಂನಷ್ಟು ತೊಗಟೆಯ ಪುಡಿ ಹಾಗೂ ಒಂದು 200 ml ಅಷ್ಟು ನೀರನ್ನು ಚೆನ್ನಾಗಿ ಕುದಿಸಿ ಅದನ್ನು ಒಂದು 100 ml ಆಗುವವರೆಗೂ ಕುದಿಸಿ ನಂತರದಲ್ಲಿ ಅದನ್ನು ಸೇವಿಸೋದ್ರಿಂದ ಯಕೃತ್ ವೃದ್ಧಿ ಅಥವಾ ಪ್ಲೀಹ ವೃದ್ಧಿ ಯಾರಲ್ಲಿ ಇರುತ್ತೆ, ಯಾರಲ್ಲಿ ಫ್ಯಾಟಿ ಲಿವರ್ ಇರುತ್ತೆ ಅಂತವರಲ್ಲಿ ಬಹಳ ಉಪಯೋಗಕಾರಿ. ಇದನ್ನು ಸೇವಿಸೋದಿದ್ರೆ ಬೆಳಿಗ್ಗೆ 25 ml ಹಾಗೂ ರಾತ್ರಿ 25 ml ಖಾಲಿ ಹೊಟ್ಟೆನಲ್ಲಿ ಸೇವಿಸ್ತಾ ಬರ್ಬೋದು. ಹಾಗೆ ಯಾರಲ್ಲಿ ವಾರ್ಡ್ಸ್ ಅಥವಾ ಸ್ಕಿನ್ ಟ್ಯಾಗ್ ಅಂತ ಏನ್ ಹೇಳ್ತೀವಿ, ನರುಳ್ಳೆ ಅಂತ ಏನ್ ಹೇಳ್ತೀವಿ, ಅಂತವರಲ್ಲೂ ಸಹ ಇದರ ನಿರ್ಯಾಸವನ್ನು ಬಾಹ್ಯವಾಗಿ ಅಪ್ಲೈ ಮಾಡೋದು ಅಥವಾ ಬಾಹ್ಯವಾಗಿ ಅದನ್ನ ಆ ನಿರ್ಯಾಸವನ್ನು ಅದ್ರ ಮೇಲೆ ಸೋಕ್ಸೋದ್ರಿಂದ ಆ ನರುಳೆನಲ್ಲೂ ಸಹ ಬಹಳಷ್ಟು ತಿಳಿ ಆಗೋದನ್ನ ಅಥವಾ ಬಹಳಷ್ಟು ಕಡಿಮೆ ಆಗೋದನ್ನ ನೋಡ್ತಾ ಬರ್ಬೋದು. ಆದ್ರೆ ಮುಖ್ಯವಾಗಿ ನರುಳೆ ಕಣ್ಣಿನ ಸುತ್ತ ಇದ್ದಲ್ಲಿ ದಯಮಾಡಿ ಉಪಯೋಗಿಸಬೇಡಿ. ಇದಲ್ಲದೆ ಇದೆಲ್ಲ ಮದ್ದನ್ನು ಮಾಡಿಯೂ ಸಹ ತಮಗೆ ನಿವಾರಣೆ ಕಾಣಿಸ್ಲಿಲ್ಲ ಅಂದ್ರೆ ದಯಮಾಡಿ ತಮ್ಮ ಹತ್ತಿರದಲ್ಲಿರುವಂತಹ ಆಯುರ್ವೇದ ತಜ್ಞರ ಭೇಟಿಯನ್ನು ಪಡೆದು ಸಲಹೆಯನ್ನು ಪಡೆಯಬೇಕೆಂದು ಕೋರುತ್ತೇನೆ. ಧನ್ಯವಾದಗಳು.